ನಮಸ್ಕಾರ. ಇಲ್ಲಿ ಯಾಡ್ಸಾಪ್ ಸಂಸ್ಥೆಯಿಂದ ನಾವಿಲ್ಲಿ ಒಂದ್ ಕಡೆ ಪ್ರಾಡಕ್ಟ್ ಅನ್ನ ಕೊಟ್ಟಿದ್ದೀವಿ. ಕೊಟ್ಟ ನಂತರ ಅವ್ರಿಗೆ ಉರುಳಿ ಒಳಗಡೆ ಈರುಳ್ಳಿಗೆ ಅದರೊಳಗಡೆ ಏನೇನು ಅವ್ರಿಗೆ ಬದಲಾವಣೆ ಅನ್ಸುತ್ತೆ, ರಿಸಲ್ಟ್ ಬಗ್ಗೆ ಏನು ಅನ್ಸದ ಅನ್ನೋದನ್ನ ಅವ್ರ ಊರು ಯಾವ ಐತಿ, ಅವ್ರ ಹೆಸರು ಏನೈತಿ, ರೈತರ ಹೇಳಿದ್ರಪ್ಪ ಅಂದ್ರೆ ಎಲ್ಲ ರೈತರಿಗೂ ಇದೇ ರೀತಿ ಆರ್ಗ್ಯಾನಿಕ್ ಮಾಡೋದ್ರಿಂದ ಏನೇನು ಬದಲಾವಣೆ ಆಕದ ಅನ್ನೋದನ್ನ ರೈತರಲ್ಲೇ ಮಾತಾಡಿದ್ರಂದ್ರೆ ಅನುಕೂಲ ಆಗತ್ತೆ ಅಂತ ಹೇಳ್ಕಿರ ಒಂದು ವಿಡಿಯೋ ಮಾಡಾಕತ್ತಿದ್ದೀವಿ. ನಮಸ್ಕಾರ. ನಿಮ್ಮ ಊರ್ರಿ? ಜೋರ್ಲೆ ಮಾತಾಡ್ಬೇಕ್ರಿ, ಅಲ್ಲಿ ಕೇಳ್ಬೇಕು. ಇನ್ನೊಂದು ಸ್ವಲ್ಪ ತುಂಬರ್ಮಟ್ಟಿ. ತುಂಬರ್ಮಟ್ಟಿ. ಹೆಸರು ರೀ? ಇದಕ್ಕೆ ಉಳ್ಳಾಗಡ್ಡೆಗೆ ಏನೇನು ಯೂಸ್ ಮಾಡಿದ್ರಿ?
ಸರ ಈಗ
ಕ್ರಾಪ್ ಸುಧಾ
ಡಿ ಎನ್ ಸಿ ನೈಂಟಿ ರೀ.
ಕ್ರಾಪ್ ಸುಧಾ ಡೈನಿಸ್ ಇದು D N C ninety K B, ಆನಂತರ ಡಿ ಒ ಜಿ ಏಯ್ಟಿ
ಹಾಂ, ಎಷ್ಟು ಡೋಸ್ ಮಾಡಿದ್ರಿ ಸರ್?
ಒಂದೇ ಡೋಸ್ ಮಾಡೀವಿ.
ಒಂದು ಡೋಸ್ ಗ್ರ್ಯಾನ್ಯುವಲ್ ಹಾಕಿದ್ರಿ, ನಂತರ ಒಂದು ಡೋಸ್ ಏನು ಮಾಡಿದ್ರಿ? ಸ್ಪ್ರೇ ಮಾಡಿದ್ರಿ.
ಸ್ಪ್ರೇ ಮಾಡಿ
ಎರಡೂದ್ರಾಗೂ ಬದಲಾವಣೆ ಹೆಂಗೆ ಅನ್ಸತ್ತೆ ಸರ್ ನಿಮ್ಗೆ?
ಬದಲಾವಣೆ ಚಲೋ ಅನಿಸೈತೆ ರೀ, ಭಾಳ ಚಲೋ ಬಂದೈತಿ.
ಹಾಂ ರೀ, ಹಾಂ ರೀ,
ಭೂಮಿನೂ ಭಾಳ ಮೆದುವಾಗೈತಿ. ಆನಂತರ ಆರ್ಗ್ಯಾನಿಕ್ ಮಾಡೋದ್ರಿಂದ ಭೂಮಿ ಫಲವತ್ತತೆ ಉಳಿತೈತಿ.
ಹಾಂ ರೀ,
ಮುಂದಿನ ಪೀಳಿಗೆಗೆ ಭೂಮಿ ಫಲವತ್ತತೆ ಮಾಡಿ ಕೊಡ್ತೀವಿ.
ಹಾಂ ಹಾಂ.
ಮತ್ತು ಇದರಿಂದ ಇಳುವರಿ ಚಲೋ ಬರುತ್ತೆ ಅಂತೇಳಿ ನಮ್ಮ ಅನಿಸಿಕೆ ಐತಿ.
ಈಗೇನು ಅನಿಸ್ತದೆ ಸರ್? ಈಗ ನಿಮಗೆ ಎಲ್ಲ ಹೊಲಗಳೂ ಅದು ಸಾಕಷ್ಟು ಉಳ್ಳಾಗಡ್ಡಿ ತೋಟಗಳದಾವ, ಅವಕ್ಕ ನಿಮ್ದಕ್ಕ ಏನು ವ್ಯತ್ಯಾಸ ಅನಿಸ್ತದ?
ಈಗ ವ್ಯತ್ಯಾಸ ಐತ್ರಿ. ಯಾಕಂತಂದ್ರೆ ಇನ್ನು ಉಳ್ದು ನೆತ್ತಿ ಸುಟ್ಟವು, ನಮ್ಮದು ನೆತ್ತಿ ಏನು ಸುಟ್ಟಿಲ್ಲ.
ಹಾಂ ಹಾಂ, ಸ್ವಲ್ಪ ಆ ಕಡೆ ಈ ಕಡೆ ಹಿಡ್ರಿ ಉಳ್ಳಾಗಡ್ಡಿ.
ಆನಂತರ
ಹ್ಞೂ
ಆನಂತರ ಇದು ಎಡಕ್ಕೆ ಪಡಕ ಭಾಳ ತಂಪಾಗೈತಿ.
ಹ್ಞೂ
ಮತ್ತು ಇದು ಗಡ್ಡೆ ಚಲೋ ಆಗುತ್ತೆ ಅಂತೇಳಿ ಒಂದು ಆಸೆ ಐತಿ.
ಕಲರ ಈಗ ಈಗ ಶೈನಿಂಗ್ ಐತೆ ಸರ್.
ಕಲರ್ ಚಲೋ ಅದ ರೀ. ಹಾಂ ಹಾಂ, ಭೂಮಿನೂ ಮೆತ್ತಗಾಗ್ಯದ ರೀ.
ಭೂಮಿ
ಖರ್ಚಿನ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಖರ್ಚು ಹೆಚ್ಚು ಕಡಿಮೆ ಆರ್ಗ್ಯಾನಿಕ್ ಯೂಸ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ.
ಹಾಂ ರೀ.
ಆನಂತರ ಈಗ ರಾಸಾಯನಿಕ ಖರ್ಚು ಒಂದಿಷ್ಟು ಹೆಚ್ಚಾಗುತ್ತೆ.
ಹ್ಞೂ ಹೆಚ್ಚು
ರಾಸಾಯನಿಕ ಹಾಕೋದ್ರಿಂದ ಭೂಮಿನೂ ಕೆಡುತ್ತೆ ಮತ್ತು ಒಮ್ಮೊಮ್ಮೆ ಇಳುವರಿ ಬಂದು ಬಂತು, ಬರಲಿಲ್ಲ ಅಂದರೂ ಇಲ್ಲ,
ಹ್ಞೂ
ರೋಗ ಭಾಳ ಬರ್ತದೆ ರೀ.
ರೋಗ ಭಾಳ ಬರುತ್ತೆ.
ರೋಗ ಭಾಳ ಬರ್ತದೆ. ಹಾಂ ರೀ, ಹಾಂ ಹಾಂ
ಇದಕ್ಕೆ ರೋಗನೂ ಬರೋಂಗಿಲ್ಲ, ಭೂಮಿನೂ ಕೆಡೋಂಗಿಲ್ಲ, ಭೂಮಿ ಫಲವತ್ತತೆ ಉಳಿತೈತಿ.
ಹಾಂ
ಆನಂತರ ಇದರಂಥ ಪೀಕ್ ಭಾಳ ತಿನ್ನೋಕ್ಕಾಗಲಿ ಏನಾಗಲಿ ರುಚಿಕಟ್ಟಾಗುತ್ತೆ, ಆರೋಗ್ಯಕ್ಕೆ ಒಳ್ಳೇದಿರ್ತದೆ.
ಹಾಂ ರೀ.
ಇದನ್ನು ಹಾಕೋದ್ರಿಂದ ಭಾಳ ಚಲೋ ಅನಿಸುತ್ತೆ.
ಎಲ್ಲ ರೈತರಿಗೂ ಇದೇ ರೀತಿ ರಿಸಲ್ಟ್ ಬರ್ತದೆ ಸರ್ ಯೂಸ್ ಮಾಡಿದ್ರೆ?
ಈ ಸದ್ಯಕ್ಕೆ ನಾವಂತೂ ಮಾಡಿದರೆ ನಮ್ಗೆ ಅವ್ರು ಬಂದು ನೋಡ್ತಾರೆ.
ಹ್ಞೂ ಹಾಂ
ನೋಡಿದಾಗ ಅವ್ರಿಗೆ ಇದ್ರ ಬಗ್ಗೆ ಕನ್ವಿನ್ಸ್ ಮಾಡಿ ಹೇಳ್ತೀವಿ.
ಹಾಂ ಹಾಂ ಹಾಂ
ಹೇಳಿ ಅವರು ಈ ಆರ್ಗ್ಯಾನಿಕ್ ಒಳಗೆ ಈಗ ಭಾಗಿದಾರ ಆಗ್ರಿ ಅಂಥೇಳಿ ನಾವು ಅವ್ರ ಸಲಹೆ ಕೊಡ್ತೀವಿ.
ಆರ್ಗ್ಯಾನಿಕ್ ಮಾಡು. ಹ್ಞೂ ಹ್ಞೂ
ಹಿಂಗೈತೆ ನಮ್ಮದು, ಮತ್ತು ನಮ್ಮ ಗಡ್ಡೆ ತಿಂದು ನೋಡಿರಿ, ನಿಮ್ಮ ಗಡ್ಡೆ ತಿಂದು ನೋಡಿರಿ, ಯಾವುದು ರುಚಿ ಅನಿಸ್ತದೆ.
ಹ್ಞೂ ಹಾಂ ಹಾಂ ಹಾಂ
ಮತ್ತು ಗಡ್ಡೆ ನಮ್ಮದು ಕೆಡಂಗಿಲ್ಲ ಅಂತ ಅನಿಸ್ತತೆ, ನಿಮ್ಮ ಬಳಿತಾವು.
ಕೆಡಂಗಿಲ್ಲ ಸರ್, ಗಡ್ಡಿ ಕೆಡಂಗಿಲ್ಲ.
ಹ್ಞೂ
ಹಿಂಗಾಗಿ ಅವ್ರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ ಹೇಳುವಂಥ ಐತಿ.
ಹ್ಞೂ ಹ್ಞೂ Thank you sir.
ಹ್ಞೂ.